ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. Bharata Ratna Sir M Visheshwarayya ಈ ಹೆಸರು ಕೇಳಿದಾಗಲೇ ನಮಗೆ ಅರಿವಿಲ್ಲದೆ ನಮ್ಮ ತಲೆ ಗೌರವದಿಂದ ಬಾಗುತ್ತದೆ. ನಮ್ಮ ಹೃದಯ ನಮ್ಮ ನಾಡಿನವರು ನಮ್ಮವರು ಎಂದು ಬೀಗುತ್ತದೆ. ಚಿಕ್ಕ ಹಳ್ಳಿಯೊಂದರಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಅವರು ಮಾಡಿದ ಸಾಧನೆ, ಅವರ ದೂರದೃಷ್ಟಿ, ಅವರು ಏರಿದ ಎತ್ತರ, ಇದೆಲ್ಲವೂ ಇಂದಿನ ಯುವಕರಿಗೆ ರೋಲ್ ಮಾಡೆಲ್ ಆಗಬೇಕಾದಂಥ ವಿಷಯ. ಅವರ ಸಾಧನೆ, ಅವರ ಚಿಂತನೆ, ಅವರ ದೂರದೃಷ್ಟಿಯ ಯೋಜನೆ, ಯೋಚನೆ, ಅವರ ವ್ಯಕ್ತಿತ್ವ, ಇವೆಲ್ಲವೂ ಹಲವು ಪುಸ್ತಕಗಳೇ ಬಂದರೂ ಇನ್ನೂ ಮುಗಿಯದಂತಹ ವಿಷಯಗಳು. ಬಹುಶಃ ಈ ಸಾಧನೆ ಎಲ್ಲವೂ ಅಚಂದ್ರಾರ್ಕವಾಗಿ ಉಳಿಯುವಂಥದ್ದು. ವಿಶ್ವೇಶ್ವರಯ್ಯನವರ ಸಾಧನೆಗೆ ಅಂದಿನ ಬ್ರಿಟಿಷ್ ಸರ್ಕಾರ ಸರ್ ಎಂಬ ಪದವಿಯನ್ನು ನೀಡಿತ್ತು. ಮುಂದೆ ಸ್ವಾತಂತ್ರ್ಯೋತ್ತರ ಭಾರತ ಸರ್ಕಾರವು ಭಾರತದ ಅತ್ಯುನ್ನತ ಗೌರವವಾದ ಭಾರತ ರತ್ನವನ್ನು ಅವರಿಗೆ ನೀಡಿತು. ಭಾರತ ರತ್ನವನ್ನು ಪಡೆದ ಮೊದಲ ಕನ್ನಡಿಗರು Sir M Visheshwarayya. ವಿಶ್ವೇಶ್ವರಯ್ಯನವರಿಂದ ರೂಪಿತವಾದ ಯೋಜನೆಗಳು, ಯೋಚನೆಗಳು ಅದೆಷ್ಟೋ ಇವೆ. ಇಂದು ನಮ್ಮ ಜೊತೆ ಭಾರತ ರತ್ನ ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಮೊಮ್ಮಗನವರಾದ ಶ್ರೀಯುತ ಮೋಕ್ಷಗುಂಡಂ ಶೇಷಾದ್ರಿ ಅವರು ನಮ್ಮ ಜೊತೆ ಇದ್ದಾರೆ. ಶೇಷಾದ್ರಿಯವರ ಸಾಧನೆಯೂ ಅಸಾಧಾರಣವಾದದ್ದು. ಬನ್ನಿ ಪ್ರಿಯ ವೀಕ್ಷಕರೇ, ಅವರ ಜೊತೆ ಮಾತನ್ನು ಆರಂಭಿಸೋಣ.
ಸರ್ ನಮಸ್ಕಾರ, ಮಿಂಚು ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಈ ನಾಡು ಕಂಡ ಅಥವಾ ಈ ದೇಶ ಕಂಡ ಮಹಾನ್ ವ್ಯಕ್ತಿ ವಿಶ್ವೇಶ್ವರಯ್ಯನವರು, ಇಡೀ ದೇಶವೇ ಹೆಮ್ಮೆ ಪಡುವ ವ್ಯಕ್ತಿ. ಅವರು ನಿಮ್ಮ ಅಜ್ಜನವರು, ಹಾಗೆ ನಿಮ್ಮ ಮುತ್ತಜ್ಜನವರು ಸಂಸ್ಕೃತದ ಬಹುದೊಡ್ಡ ಪಂಡಿತರಾಗಿದ್ದರು. ನಿಮ್ಮ ಅಜ್ಜನವರ ಬಗ್ಗೆ, ಮುತ್ತಜ್ಜನವರ ಬಗ್ಗೆ ಹೇಳ್ತೀರಾ ಮೊದಲಿಗೆ?
ಆ ನೋಡಿ, ನಾ ಮೊಟ್ಟ ಮೊದಲನೇದಾಗಿ ನಿಮ್ಮ ಎಲ್ಲ ಸದಸ್ಯರಿಗೂ ನನ್ನ ಶುಭ ಹಾರೈಕೆಗಳು. ನನ್ನನ್ನ ಇವತ್ತು ಕರೆದು ನನ್ನ ಕೈಲಿ ಎರಡು ಮಾತು ಆಡೋಕ್ಕೆ ಅವಕಾಶ ಕೊಟ್ಟಿದೆ, ಅದಕ್ಕೆ ನಾನು ನಿಜಕ್ಕೂ ಆಭಾರಿಯಾಗಿದ್ದೀನಿ. ಆ ವಿಶ್ ಮೋಕ್ಷಗುಂಡಂ ವಂಶಕ್ಕೆ ಸೇರಿರೋದೇ ಒಂದು ದೊಡ್ಡ ಸೌಭಾಗ್ಯ ನಂದು. ಆದ್ರೆ ಒಂದು ವಿಷಯ ಇಲ್ಲಿ ಹೇಳೋಕೆ ಇಷ್ಟಪಡೋದೇನಂದ್ರೆ, ವಿಶ್ವೇಶ್ವರಯ್ಯನವರು ಬರೀ ಕೇವಲ ಮೋಕ್ಷಗುಂಡಂ ವಂಶಕ್ಕೆ ಮಾತ್ರ ಸೇರಿದವರಲ್ಲ. ಯಾಕೆಂದ್ರೆ ನಿಮ್ಗೆಲ್ಲ ತಿಳಿದಿರೋ ಹಂಗೆ ಅವರು ನೂರ ಎರಡು ವರ್ಷ ಕಾಲ ದೀರ್ಘವಾದ ಆಯಸ್ಸಿಂದ ಜೀವನ ಕಳೆದವರು. ಅವರ ಇಡೀ ಜೀವನದ ಅವಧಿಯಲ್ಲಿ ಪ್ರತಿ ಗಳಿಗೆನೂ ದೇಶದ ಪ್ರಗತಿ ಆಮೇಲೆ ಜನರ ಹಿತದ ಬಗ್ಗೆನೇ ಯೋಚನೆ ಮಾಡಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದವರು. ಹಾಗಾಗಿ ಅವರು ಬರೀ ಮೋಕ್ಷಗುಂಡಂ ವಂಶಕ್ಕೆ ಮಾತ್ರ ಸೇರಿದವರಲ್ಲ, ಅಥವಾ ಅವರು ಹುಟ್ಟಿದ ಮುದ್ದೇನಹಳ್ಳಿಗೆ ಮಾತ್ರ ಸೇರಿದವರಲ್ಲ, ಅಥವಾ ಅವರು ಸಾಧನೆ ಮಾಡಿದ ಮೈಸೂರು ಸಂಸ್ಥಾನಕ್ಕೆ ಮಾತ್ರ ಸೇರಿದವರಲ್ಲ, ಅವರು ಇಡೀ ಭಾರತಕ್ಕೆ ಸೇರಿದವರು. ಪ್ರತಿಯೊಬ್ಬ ಭಾರತೀಯನೂ ಅವರ ಮೊಮ್ಮಗ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಲ್ಲ ಅಂತ ಅನ್ಸುತ್ತೆ ನನ್ನ ಬಗ್ಗೆ. ಹಾಗಾಗಿ ನನ್ನ ಅನಿಸಿಕೆ ಏನಂದ್ರೆ, ಅವರು ಪ್ರತಿಯೊಬ್ಬರು ನನಗೆಷ್ಟು ಅವರ ಸಂಬಂಧವೋ ಹಾಗೆ ಪ್ರತಿಯೊಬ್ಬ ಭಾರತೀಯರಿಗೂ ಅಷ್ಟೇ ಒಂದು ನಿಕಟವಾದ ಸಂಬಂಧವನ್ನು ಇದೆ ಅಂತ ಹೇಳಿದ್ರೆ ಯಾವುದೇ ರೀತಿಯ ಅತಿಶಯೋಕ್ತಿ ಅಲ್ಲ ಅಂತ ನನಗನ್ಸುತ್ತೆ. ಆ ವಿಶ್ವೇಶ್ವರಯ್ಯನವರು ನಿಮ್ಗೆಲ್ಲ ತಿಳಿದಿರೋ ಹಂಗೆ ಒಂದು ಚಿಕ್ಕಬಳ್ಳಾಪುರದ ಹತ್ರ ಇರೋ ಮುದ್ದೇನಹಳ್ಳಿಯಲ್ಲಿ ಒಂದು ಬಡ ಕುಟುಂಬದ, ಬ್ರಾಹ್ಮಣ ಕುಟುಂಬ, ಸಂಪ್ರದಾಯಸ್ಥರ ಕುಟುಂಬದಲ್ಲಿ ಹುಟ್ಟಿದ್ರು. ಅವರ ತಂದೆಯವರು ದೊಡ್ಡ ತುಂಬಾ ದೊಡ್ಡ ವಿದ್ವಾಂಸ್, ಸಂಗೀತದ ಸಂಸ್ಕೃತದಲ್ಲಿ ತುಂಬಾ ಪಾಂಡಿತ್ಯವನ್ನು ಪ ಪಡೆದಿದ್ದವರು. ಒಂಥರ ನಮ್ಮ ವೇದ ಇದರ ಬಗ್ಗೆ ಎಲ್ಲ ತುಂಬಾ ಹೆಚ್ಚಿನ ಜ್ಞಾನವನ್ನು ಪಡೆದಿದ್ದರು. ಹಾಗಲ್ಲದೆ ಗಿಡಮೂಲಿಕೆಗಳ ಔಷಧಿ ಅದನ್ನೆಲ್ಲ ಮಾಡ್ತಾ ಆಗಿನ ಒಂದು ಆ ಚಿಕ್ಕ ಹಳ್ಳಿಯಲ್ಲಿ ಅವರದೇ ಆದ ರೀತಿಯಲ್ಲಿ ಅವರು ಜನಸೇವೆ ಮಾಡ್ತಾ ಬಂದಿದ್ದವರು. ಹಣಕಾಸಿನ ವಿಷಯದಲ್ಲಿ ಅಂಥ ಒಳ್ಳೆ ಕಂ ಕಂಫರ್ಟಬಲ್ ಆಗಿದ್ರು ಅಂತ ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ತುಂಬಾ ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದವರು. ಅವರು ಅವರು ಮಗನಿಗೆ ಕೊಟ್ಟ ಒಂದೇ ಒಂದು ಆಸ್ತಿ ಅಂದ್ರೆ ಜೀವನದ ಒಳ್ಳೆ ಮೌಲ್ಯಗಳನ್ನು. ಅಂಡ್ ವಿಶ್ವೇಶ್ವರಯ್ಯನವರು ಹತ್ರ ಇದ್ದ ಒಂದೇ ಒಂದು ಆಸ್ತಿ ಏನಂದ್ರೆ ಅವ್ರಿಗೆ ಅವರಲ್ಲೇ ಇದ್ದ ಆತ್ಮವಿಶ್ವಾಸ ಅಂಡ್ ಕಷ್ಟಪಟ್ಟು ಸಾಧನೆ ಮಾಡುವ ಛಲ. ಇದು ವಿಶ್ವೇಶ್ವರಯ್ಯನವರ ಪಾಸಿಟಿವ್ ಇದು ಪಾಯಿಂಟ್ಸ್ ಇನ್ his childhood ಅಂತ. ಹೀಗಾಗಿಯೇ ಅವರು ಅಷ್ಟು ದೊಡ್ಡ ವ್ಯಕ್ತಿ ಆಗೋಕ್ಕೆ ಸಾಧ್ಯವಾಯಿತು ಅಂತ. ಅವರ ತಾಯಿ ಒಂದು ಗೃಹಿಣಿಯಾಗಿದ್ರು. ತುಂಬಾ ಕಷ್ಟದಲ್ಲಿ ಬೆಳೆದು ಬಂದವರು. ಚಿಕ್ಕಂದಿನ ಶಾಲಾ ಇದು ಚಿಕ್ಕಬಳ್ಳಾಪುರದ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಶುರುವಾಯಿತು. ಆ ನಂತರ ಹೈಸ್ಕೂಲ್ಗೆ ಅವರು ಬೆಂಗಳೂರಿಗೆ ಬರ್ತಾರೆ. ಅಂದ್ರೆ ವಿಶ್ವೇಶ್ವರಯ್ಯನವರ ಸೋದರ ಮಾವನವರು ಎಚ್ ರಾಮಯ್ಯನವರು ಅಂತಿದ್ರು. ಅವರು ಈತನ ಭವಿಷ್ಯಕ್ಕೋಸ್ಕರ ಬೆಂಗಳೂರಿಗೆ ಬಂದು ಮುಂದೆ ಓದೋದು ಒಳ್ಳೆಯದು ಅಂತ ಹೇಳಿ ಅವರು ವಿಶ್ವೇಶ್ವರಯ್ಯನವರ ತಾಯಿಗೆ ಹೇಳಿ ಅವ್ರನ್ನ ಒಪ್ಪಿಸಿ ಬೆಂಗಳೂರಿಗೆ ಕರ್ಕೊಂಡ್ ಬರ್ತಾರೆ. ಇವರು ಬೆಂಗಳೂರಲ್ಲಿ ಆಗ ವೆಸ್ಲಿಯನ್ ಮಿಷನ್ ಹೈಸ್ಕೂಲ್ ಅಂತಿತ್ತು, ಈಗ ಅದು ಯುನೈಟೆಡ್ ಮಿಷನ್ ಹೈಸ್ಕೂಲ್ ಅಂತಾಗಿದೆ. ಅಲ್ಲಿ ಅವರ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಂದುವರಿಯುತ್ತೆ. ಒಂದು ಒಂದು ವಿಷಯ ಇಲ್ಲಿ ಹೇಳ್ಬೇಕಂದ್ರೆ ಅವ್ರಿಗೆ ಎಷ್ಟು ಕಷ್ಟದಲ್ಲಿದ್ರು ಅಂತ ಇದೊಂದು ಉದಾಹರಣೆಯಲ್ಲೇ ಗೊತ್ತಾಗುತ್ತೆ. ಅವರ S S L C exam ಕಟ್ಟಬೇಕಾದ್ರೆ ಹನ್ನೆರಡು ರೂಪಾಯಿ ಎಕ್ಸಾಮ್ ಫೀಸ್ ಕೊಡೋಕ್ಕೂ ಅವ್ರ ಹತ್ರ ದುಡ್ಡಿರಲ್ಲ. ಪಾಪ ನಡ್ಕೊಂಡು ಹಳ್ಳಿವರೆಗೂ ಮುದ್ದೇನ ಹಳ್ಳಿಗೆ ನಡ್ಕೊಂಡು ಹೋಗಿ ಅಲ್ಲಿ ಅವ್ರ ತಾಯಿ ಹತ್ರನೂ ಇರಲ್ಲ, ಒಂದು ಶೆಟ್ರು ಕುಟುಂಬದವ್ರ ಹತ್ರ ಹನ್ನೆರಡು ರೂಪಾಯಿ ಸಾಲ ಮಾಡಿಕೊಂಡು ಬೆಳಿಗ್ಗೆ ಎದ್ದು ತಿರುಗಿ ನಡ್ಕೊಂಡ್ ಬರ್ತಾರೆ ಸ್ಕೂಲ್ಗೆ ದುಡ್ಡು ಕಟ್ಟೋಕ್ಕೆ. ಬಟ್ ಅವರು ಬರೋ ಹೊತ್ತಿಗೆ ತುಂಬಾ ಲೇಟ್ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಅಲ್ಲಿ ಸ್ಕೂಲ್ ಕ್ಲರ್ಕ್ ತಗೊಳ್ಳೋದಿಲ್ಲ ದುಡ್ಡನ್ನ, ಇದು ಟೈಮ್ ಆಗೋಯ್ತು ಸಾರಿ ಅಂದ್ಬಿಡ್ತಾರೆ. ಇದನ್ನ ಕೇಳಿಸ್ಕೊತಾ ಇದ್ದವರು ವಿಶ್ವೇಶ್ವರಯ್ಯನವರೊಬ್ಬರ ಒಬ್ರು ಅಧ್ಯಾಪಕರು ಅದೇ ಕೊಠಡಿಯಲ್ಲಿ ಇರ್ತಾರಂತೆ. ಅವ್ರಿಗೆ ಇವರಿಬ್ಬರ ಮಾತುಕತೆ ಕೇಳಿಸ್ಕೊಂಡು ಅವ್ರು ಹೇಳ್ತಾರಂತೆ, ಇಲ್ಲ ಪರವಾಗಿಲ್ಲ ತಗೋ ಈ ಹುಡುಗನ ಹತ್ರ, ನಾನು ಆಮೇಲೆ ಹೆಡ್ ಮಾಸ್ಟರ್ಗೆ ಹೇಳಿ ಸ್ಪೆಷಲ್ ಪರ್ಮಿಷನ್ ತಗೋತೀನಿ, ತುಂಬಾ ಪ್ರತಿಭಾವಂತ ಹುಡುಗ ಇವನು, ತಗೋ ಅಂತ ಹೇಳ್ತಾರಂತೆ. ಹಾಗಾಗಿ ಇವರು ಆ ಪರೀಕ್ಷೆ ಕೂತ್ಕೊಳ್ಳೋಕೆ ಅವಕಾಶ ಸಿಗುತ್ತೆ. ಆ ಪರೀಕ್ಷೆಯಲ್ಲಿ ಇವರು ಮೊಟ್ಟ ಮೊದಲರಾಗಿ ತೇರ್ಗಡೆ ಬಿಡ್ತಾರೆ. ಅಲ್ಲಿಂದ ಮುಂದಕ್ಕೆ ಅವರು ಸೆಂಟ್ರಲ್ ಕಾಲೇಜ್ ಅಲ್ಲಿ ಬಿ ಎ ಪದವಿಗೆ ಎನ್ರೋಲ್ ಮಾಡ್ಕೋತಾರೆ. ಹಾಗಂದ್ರೆ ಆಗ ಬಿ ಎ ಅಂದ್ರೆ ಬರೀ ಆರ್ಟ್ಸ್ ಆಗಿರ್ಲಿಲ್ಲ, ಸೈನ್ಸು ಮ್ಯಾಥ್ಸು ಎಲ್ಲ ಇತ್ತು. ಬರೀ ಗ್ರಾಜುಯೇಷನ್ಗೆ ಬಿ ಎ ಅಂತಿದ್ರಾಗ. ಆ ಸಮಯದಲ್ಲಿ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋಸ್ಕರ ಒಂದು ಕೂರ್ಗಿ ಫ್ಯಾಮಿಲಿ ಮೂವರು ಮಕ್ಕಳಿಗೆ ಪಾಠ ಹೇಳ್ಕೊಟ್ಟು, ಮನೆ ಪಾಠ ಹೇಳ್ಕೊಟ್ಟು ಬಂದ ದುಡ್ಡಲ್ಲಿ ಅವರು ಅವರ ಬಿ ಎ ಡಿಗ್ರಿನ ಮುಂದುವರ್ಸ್ತಾ ಇರ್ತಾರೆ. ಅಲ್ಲಿ ಇವರಿಗೆ ಪ್ರಾಧ್ಯಾಪಕರಾಗಿದ್ದವರು ಸರ್ ಚಾರ್ಲ್ಸ್ ವಾಟರ್ಸ್ ಅಂತ ಒಬ್ಬ ಬ್ರಿಟಿಷರು, ಅವರು ಇವರಿಗೆ ಟೀಚರ್ ಆಗಿರ್ತಾರೆ. ಅವ್ರಿಗೆ ತುಂಬಾ ಅಚ್ಚುಮೆಚ್ಚಿನ ಶಿಷ್ಯರಾಗ್ಬಿಡ್ತಾರೆ ವಿಶ್ವೇಶ್ವರಯ್ಯನವರು. ಯಾಕೆಂದ್ರೆ ಇವ್ರಿಗೆ ಇಂಗ್ಲಿಷ್ನಲ್ಲಿ ತುಂಬಾ ಒಳ್ಳೆ ಪಾಂಡಿತ್ಯ ಇರುತ್ತೆ. ತುಂಬಾ ಚಿಕ್ಕ ವಯಸ್ಸಿನಿಂದಲೇ ಪುಸ್ತಕಗಳು ಓದಿ ಓದಿ ಅವರ ಭಾಷೆ ತುಂಬಾ ಚೆನ್ನಾಗಿರುತ್ತೆ, ಇಂಗ್ಲಿಷ್ನಲ್ಲಿ ಒಳ್ಳೆ ಕಂಟ್ರೋಲ್ ಇರುತ್ತೆ. ಆಮೇಲೆ ಮ್ಯಾಥಮೆಟಿಕ್ಸ್ ಇವರು ತುಂಬಾ ಸ್ಟ್ರಾಂಗ್ ಪಾಯಿಂಟ್, ಯಾವುದೇ ಪ್ರಾಬ್ಲಮ್ ಕೊಟ್ಟರು ತಕ್ಷಣ ಸಾಲ್ವ್ ಮಾಡ್ತಿರ್ತಾರೆ. ಹೀಗಾಗಿ ಚಾರ್ಲ್ಸ್ ವಾಟರ್ಸ್ ಅವರು ಇವ್ರನ್ನ ಏನ್ ಪ್ರಾಬ್ಲಮ್ ಆದ್ರೂ ಬಂದು ಬ್ಲ್ಯಾಕ್ ಬೋರ್ಡ್ ಮೇಲೆ ನೀನು ವಿಶ್ವೇಶ್ವರಯ್ಯ ಇದನ್ನ ಸಾಲ್ವ್ ಮಾಡಿ ಹೇಳ್ತೀಯ ಅಂತಂದ್ರೆ ಇವರು ಇಡೀ ಕ್ಲಾಸ್ಗೆ ಅವ್ರನ್ನ ಆ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿ ಕೊಡ್ತಾ ಇರುತ್ತೆ ಒಂಥರ ಇವರು. ಹಾಗಾಗಿ ಗುರು ಶಿಷ್ಯರ ಮಧ್ಯೆ ತುಂಬಾ ಒಳ್ಳೆಯ ನಿಕಟವಾದ ಸಂಬಂಧ ಬೆಳೆದಿರುತ್ತೆ. ಆತ ಸರ್ ಚಾರ್ಲ್ಸ್ ವಾಟರ್ಸ್ ವಾಪಸ್ ಇಂಗ್ಲೆಂಡ್ ಹೋಗಕ್ ಮುಂಚೆ ಅವರು ತಮ್ಮ ಮೆಚ್ಚಿನ ಶಿಷ್ಯನಿಗೆ ಒಂದು ಉಡುಗೊರೆ ಕೊಡ್ತಾರೆ. ಏನಂದ್ರೆ ಅವರು ಓದ್ತಾ ಇದ್ದಿದ್ದ ವೆಬ್ಸ್ಟರ್ಸ್ ಡಿಕ್ಷನರಿ ಒಂದು ತುಂಬಾ ತುಂಬಾ ದೊಡ್ಡ ನಿಘಂಟು, ಅದು ಎತ್ತಕ್ಕೂ ಆಗಲ್ಲ ಅಷ್ಟು ದಪ್ಪದ್ದು. ಅವರು ಪರ್ಸ್ ಇದು ಡಿಕ್ಷನರಿ ಅದು. ಅದನ್ನ ಅವರ ಮೆಚ್ಚಿನ ವಿದ್ಯಾರ್ಥಿಗೆ ಉಡುಗೊರೆ ಹಾಕೊಟ್ಟು ಅವರು ಲಂಡನ್ಗೆ ಹೋಗ್ತಾರೆ. ಅಷ್ಟೇ ಅಲ್ಲ, ಲಂಡನ್ಗೆ ಹೋದ್ಮೇಲೆ ಶಿಷ್ಯನ ಜೊತೆ ಸಂಪರ್ಕ ಇಟ್ಕೊಂಡಿರ್ತಾರೆ ಇಬ್ರು, ಒಬ್ರಿಗೊಬ್ರು ಕಾಗದಗಳು ಬರ್ಕೊಂಡು ಎಲ್ಲ ಇರುತ್ತೆ. ಅವರು ಆತ ಅಲ್ಲಿ ಸಾಯಕ್ ಮುಂಚೆ ಅವರ ಹೆಂಡತಿ ಹೇಳ್ತಾರಂತೆ, ನನ್ನ ಮೆಚ್ಚಿನ ಶಿಷ್ಯ ಭಾರತದಲ್ಲಿದ್ದಾನೆ ವಿಶ್ವೇಶ್ವರ ಅಂತ, ಅವನಿಗೆ ನನ್ನ ನಂತರ ನಾನು ಉಪಯೋಗಿಸ್ತಾ ಇರೋ ಗೋಲ್ಡ್ ಟೈಪಿನ್ನು ಕಫ್ಲಿಂಕ್ಸು ಅವನಿಗೆ ನನ್ನ ಪರವಾಗಿ ಉಡುಗೊರೆಯಾಗಿ ಕೊಟ್ಬಿಡ್ಬೇಕು ಅಂತ. ಆಕೆ ನೋಡಿ ಆತ ಹೋದ್ಮೇಲೆ ಇದೇ ಕಾರಣಕ್ಕೋಸ್ಕರ ಲಂಡನ್ನಿಂದ ಭಾರತಕ್ಕೆ ಬಂದು ವಿಶ್ವೇಶ್ವರಯ್ಯನವರಾಗ ಕಂಡು ಅವರಿಗೆ ಆ ಉಡುಗೊರೆಯನ್ನು ಕೊಟ್ಟು ವಾಪಸ್ ಹೋಗ್ತಾರೆ. ಹೀಗಿತ್ತು ಒಂಥರ ಗುರು ಶಿಷ್ಯರ ಸಂಬಂಧ ಅಂತ. ಬಿ ಎ ಆದ್ಮೇಲೆ ಒಂದು ಸರ್ ದಿವಾನ್ ರಂಗಾಚಾರ್ಲು ಒಂದು ಸ್ಕಾಲರ್ಶಿಪ್ ಇರುತ್ತೆ, ಹೆಚ್ಚಿನ ವ್ಯಾಸಂಗಕ್ಕೆ ಅವರು ಉತ್ತೇಜನ ಕೊಡೋಕ್ಕೋಸ್ಕರ ಸ್ಕಾಲರ್ಶಿಪ್ ಮಾಡಿರ್ತಾರೆ. ಅದಕ್ಕೆ ಇವರು ಅರ್ಹರಾಗ್ತಾರೆ. ಹಾಗಾಗಿ ಇಲ್ಲಿಂದ ಪೂನಾಗ್ ಹೋಗಿ ಅಲ್ಲಿ ಇಂಜಿನಿಯರಿಂಗ್ ಮಾಡ್ತಾರೆ. ಅಲ್ಲೂ ಅಷ್ಟೇ ಉತ್ತಮ ಮಾರ್ಕ್ಸ್ ತಗೊಂಡು ಮೊದಲನೇ ರ್ಯಾಂಕ್ ಅಲ್ಲಿ ತೇರ್ಗಡೆಗೊಳ್ತಾರೆ ಇಂಜಿನಿಯರಿಂಗು. ಆಗಿನ ಪದ್ಧತಿ ಏನಿರುತ್ತಂತೆ, ಯಾರು ಫಸ್ಟ್ ರ್ಯಾಂಕ್ ಬರ್ತಾರೋ ಅವ್ರನ್ನ ಆಟೋಮ್ಯಾಟಿಕ್ ಆಗಿ ಪಿ ಡಬ್ಲ್ಯೂ ಡಿಗೆ ಇಂಜಿನಿಯರ್ ಆಗಿ ಸೇರಿಸ್ಕೋತಾ ಇರ್ತಾರೆ. ಹಾಗಾಗಿ ವಿಶ್ವೇಶ್ವರ ವೃತ್ತಿ ಶುರುವಾಗಿದ್ದು ಮುಂಬೈ, ಅವಾಗ ಮುಂಬೈ ಪ್ರಾಂತ್ಯ ಅಂತ ಇದ್ರು, ಅಲ್ಲಿ ಪಿ ಡಬ್ಲ್ಯೂ ಡಿ ನಲ್ಲಿ ಇಂಜಿನಿಯರ್ ಆಗಿ ಸೇರ್ಕೋತಾರೆ. ಹತ್ತತ್ರ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಅಲ್ಲಿ ಅವರ ಸೇವೆ ಸಲ್ಲಿಸ್ತಾರೆ. ಆ ಸಮಯದಲ್ಲಿ ಅವರು ಅನೇಕ ಕಾರ್ಯ ಕಾರ್ಯಗಳಲ್ಲಿ ಅವ್ರನ್ನ ತೊಡಗಿಸ್ಕೊಂಡು ಅವರ ಬುದ್ಧಿಶಕ್ತಿ, ಅವರ ಇಂಜಿನಿಯರಿಂಗ್ ಸ್ಕಿಲ್ಸ್ನ ಇಂದ ತುಂಬಾ ಇದು ಅದು ಬ್ರಿಟಿಷರ ಆಡ ಆಡಳಿತದ ಸಮಯ ಅದು. ಆ ಸಮಯದಲ್ಲಿ ಸಹ ಒಬ್ಬ ಭಾರತೀಯ ಪ್ರತಿಯೊಬ್ಬರ ಮೆಚ್ಚುಗೆಯನ್ನು ಪಡೀತಾರೆ ಅನ್ನೋದೊಂದು ನಿಜವಾಗ್ಲೂ ಒಂದು ಹೆಗ್ಗಳಿಕೆ ಅಂತ ಅನ್ಸುತ್ತೆ ನನಗೆ. ಆ ಕೆಲಸದಲ್ಲೂ ಅಷ್ಟೇ ಅನೇಕ ಭಾರತೀಯ ಹಾಗೂ ಬ್ರಿಟಿಷ್ ಇಂಜಿನಿಯರ್ಗಳನ್ನ ಓವರ್ಟೇಕ್ ಮಾಡಿಕೊಂಡು ತುಂಬಾ ಹೆಚ್ಚಿನ ಪದವಿಗಳನ್ನು ಗಳಿಸ್ತಾ ಬರ್ತಾರೆ. ಕೊನೆಯ ಒಂದು ಪ್ರಮೋಷನ್ ಅವ್ರಿಗೆ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಆದಾಗ ಒಂದು ಕೊನೆಯ ಪ್ರಮೋಷನ್, ಅದು ಹೈಯೆಸ್ಟ್ ಲೆವೆಲ್ ಅದು ಈ ಪಿ ಡಬ್ಲ್ಯೂ ಡಿ ನಲ್ಲಿ. ಅದು ಇವ್ರಿಗೆ ಸಿಕ್ಬೇಕಾಗಿರುತ್ತೆ, ಆದ್ರೆ ಕೊಡೋದಿಲ್ಲ ಅವ್ರಿಗೆ. ಯಾಕೆ ಅಂದ್ರೆ ಆ ಸ್ಥಾನ ಬರೀ ಬ್ರಿಟಿಷರಿಗೆ ಮಾತ್ರ ಮೀಸಲಾಗಿತ್ತೆ. ಆವಾಗ ವಿಶ್ವೇಶ್ವರಯ್ಯ ನೋಡಿ ಅವರ ಸ್ವಾಭಿಮಾನ, ದೇಶಾಭಿಮಾನ ಎಷ್ಟಿತ್ತು ಅಂದ್ರೆ ತಕ್ಷಣ ರಿಸೈನ್ ಮಾಡ್ಬಿಡ್ತಾರಂತೆ. ನನ್ಗೆ ಎಲ್ಲಾ ರೀತಿಯ ಅರ್ಹ ಅರ್ಹತೆ ಯೋಗ್ಯತೆ ಇದ್ರೂನು ನನಗೆ ಈ ಪದವಿ ಸಿಕ್ಲಿಲ್ಲ ಅಂತ ಅವರು ಅವ್ರ ಸ್ವಾಭಿಮಾನಕ್ಕೆ ಇದು ಒಂಥರ ಎದುರಾಗುತ್ತೆ. ಅದರಿಂದ ರೆಸಿಗ್ನೇಷನ್ ಲೆಟರ್ ಕೊಟ್ಟರೆ ಪ್ರತಿಯೊಬ್ರು ತುಂಬಾ ಬಲವಂತ ಮಾಡ್ತಾರೆ, ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಕೆಲಸ ಮಾಡಿದ್ಯಾ, ಇನ್ ಎರಡು ವರ್ಷ ಕೆಲಸ ಮಾಡಿದ್ರೆ ನಿಂಗೆ ಜೀವನ ಪರ್ಯಂತ ಪೆನ್ಷನ್ ಸಿಗುತ್ತೆ, ಅದ್ನ್ಯಾಕೆ ಕಳ್ಕೋತೀಯ, ಮಾಡ್ಬಿಡು ಅಂತ. ಅವ್ರಿಗೆ ಪೆನ್ಷನ್ ಮುಖ್ಯವಾಗಿರಲ್ಲ, ನನಗೆ ನನ್ನ ಸ್ವಾಭಿಮಾನ, ದೇಶಾಭಿಮಾನ ಅದಕ್ಕಿಂತ ಮಿಗಿಲಾದ್ದು ಅಂತ ಹೇಳಿ ರಿಸೈನ್ ಮಾಡ್ತಾರೆ. ಆದ್ರೆ ಈ ವಿಷಯ ಎಲ್ಲಿವರೆಗೂ ಹೋಗುತ್ತೆ ಅಂತೆ, ಅಂದಿನ ವೈಸ್ರಾಯ್ ಡೆಲ್ಲಿವರೆಗೂ ಈ ವಿಷಯ ಹೋಗಿ ವಿಶ್ವೇಶ್ವರ ಸಾಧನೆ, ಅವರ ಕೊಡುಗೆಯನ್ನು ಗಮನಿಸಿ ಇವರಿಗೆ ಪೆನ್ಷನ್ ಕೊಡ್ಲೇಬೇಕು ಅಂತ ಬ್ರಿಟಿಷ್ ಸರ್ಕಾರ ನಿಶ್ಚಯಿಸುತ್ತಂತೆ. ಇದು ಒಂಥರ ನಿಜವಾದ ಒಂದು ಪ್ರೌಡ್ ಮೂಮೆಂಟ್ ಅಂತ ಅನ್ಸುತ್ತೆ ನನ್ಗೆ ಈಗ. ಯಾಕಂದ್ರೆ ಹಿಂದಿನ ಆ ಚರಿತ್ರೆ ಬಗ್ಗೆ ಓದಿದಾಗ ನಿಜವಾಗ್ಲೂ ಒಂಥರ ಹೆಮ್ಮೆ ಪಡುವಂತ ಸಂಗತಿ ಇದು. ಯಾಕೆಂದ್ರೆ ಅವರು ಆ ಮುಂಬೈ ಪ್ರಾಂತ್ಯದಲ್ಲಿ ಒಂದು ಇಪ್ಪತ್ತೆರಡು ವರ್ಷದಲ್ಲಿ ಅದು ಏನೇನ್ ಸಾಧನೆ ಮಾಡಿರ್ತಾರೆ ಅಂದ್ರೆ, ಆವಾಗಲೇ ಅವರು ಬ್ಲಾಕ್ ಇರಿಗೇಷನ್ ಸಿಸ್ಟಮ್ ಅಂತ ಒಂದು ಒಂದು ಸ್ಪೆಷಲ್ ಪ್ರಾಜೆಕ್ಟ್ ನ ಇನ್ವೆಂಟ್ ಮಾಡಿ ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅಂದ್ರೆ ನೀರು ಪೋಲಾಗದಂಗೆ ಹೆಂಗ್ ಉಪಯೋಗಿಸ್ಕೋಬಹುದು ಅಂತ ಅಲ್ಲಿನ ಆ ಇವ್ರಿಗೆ ರೈತರಿಗೆಲ್ಲರೂ ನೀರನ್ನ ಆದಷ್ಟು ಪೋಲ್ ಮಾಡಬಾರ್ದು, ಅದು ಎಷ್ಟು ಜಾಗರೂಕತೆಯಿಂದ ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೋಬಹುದು ಅನ್ನೋ ಒಂದು ಬ್ಲಾಕ್ ಇರಿಗೇಷನ್ ಸಿಸ್ಟಮ್ ಅಂತ ಡಿಸೈನ್ ಮಾಡ್ತಾರೆ. ಅದರಿಂದ ಅವರು ಇಡೀ ದೇಶ ಅಲ್ಲ, ಅವರ ಹೆಸರು ಲಂಡನ್, ಯುರೋಪ್ ಕಡೆ ಎಲ್ಲಾನು ಅದು ಹೆಸರುವಾಸಿ ಆಗ್ತಾರೆ. ಅದೇ ಸಮಯದಲ್ಲಿ ಮತ್ತೊಂದು ಅವರು ಮಾಡಿದ ಒಂದು ದೊಡ್ಡ ಸಾಧನೆ ಅಂದ್ರೆ ಒಂದು ಆಟೋಮ್ಯಾಟಿಕ್ ಸ್ಲೂಯಿಸ್ ಗೇಟ್ ಅಂತ. ಅಂದ್ರೆ ಈ ನೀರಾವರಿ ಯೋಜನೆಗಳಲ್ಲಿ ಅಣೆಕಟ್ಟು ಕಟ್ಟಿದಾಗ ನೀರನ್ನ ಹೆಂಗೆ ತಡೆಗಟ್ಟಿ ಅದನ್ನ ಹೆಂಗೆ ಚೆನ್ನಾಗಿ ಬಳಸ್ಕೋಬಹುದು, ಉಪಯೋಗಿಸ್ಕೋಬಹುದು, ಅದು ಉಕ್ಕಿ ಹರಿದು ಅದು ಪೋಲಾಗೋದು ತಪ್ಪಿಸ್ಬೋದು ಅನ್ನೋದಕ್ಕೆ ಒಂದು ಆಟೋಮ್ಯಾಟಿಕ್ ಸ್ಲೂಯಿಸ್ ಗೇಟ್ ಅಂತ ಒಂದನ್ನ ಡಿಸೈನ್ ಮಾಡ್ತಾರೆ. ಅದನ್ನ ಪೂನಾದಲ್ಲಿ ಕಡಕವಾಸ್ಲಾ ಅಂತ ಒಂದು ಪ್ರಾಜೆಕ್ಟ್ ಅಲ್ಲಿ ಒಂದು ಬ್ರಿಡ್ಜ್ ನಲ್ಲಿ ಅದನ್ನ ಇಂಟ್ರೊಡ್ಯೂಸ್ ಮಾಡಿ ಅದರ ಹೆಸರು ಅವರು ಈ ಒಂದು ಸಾಧನೆಯಿಂದ ಅವರ ಹೆಸರು ಇಡೀ ವಿಶ್ವದಲ್ಲೇ ಹಬ್ಬ ಬರುತ್ತೆ. ಅದಕ್ಕೆ ಬ್ರಿಟಿಷ್ ಸರ್ಕಾರದವರು ಇದನ್ನ ಪೇಟೆಂಟ್ ಮಾಡ್ಕೊಳ್ಳಿ ಅಂತ ಹೇಳಿ ಗಲಾಟೆ ಮಾಡ್ತಾರೆ, ಈ ಡಿಸೈನ್ ನಾನು ಪೇಟೆಂಟ್ ಮಾಡ್ಕೋಬೇಕು ಅಂತ. ವಿಶ್ವೇಶ್ವರಯ್ಯನವರು ಒಪ್ಪೋದಿಲ್ಲ. ಯಾಕೆಂದ್ರೆ ಇದು ನಾನು ಒಂದು ಗೌರ್ಮೆಂಟ್ ಅಧಿಕಾರಿಯಾಗಿ ಮಾಡಿರೋ ಕೆಲಸ, ಇದು ಇದು ಗೌರ್ಮೆಂಟ್ ಕೆಲಸ, ಇದು ನನ್ನ, ನಾನು ಇದರಿಂದ ಸ್ವಂತವಾಗಿ ಯಾವುದೇ ರೀತಿಯ ಆ ಮೈಲೇಜ್ ತಗೋಬಾರ್ದು ಅಂತ ಹೇಳ್ತಾರಂತೆ. ಆದ್ರೆ ಪೇಟೆಂಟ್ ಮಾಡ್ಕೊಂಡಿದ್ರೆ ಇದು ಬೇಕಾದಷ್ಟು ಹಣವನ್ನು ಗಳಿಸ್ಬೋದಿತ್ತು, ಅದು ಮಾಡ್ಕೊಳ್ಳಲ್ಲ ಅವರು. ಅದು ಮಾ ಒಂದು ಒಂದು ಸಂಪ್ರದಾಯಕ್ಕೋಸ್ಕರ ಒಂದು ನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಮೇಲೆ ಒಂದು ಈ ಪೇಟೆಂಟ್ ಡಿಸೈನ್ ಮಾಡಿಕೊಂಡು ಅದನ್ನ ವಿಶ್ವೇಶ್ವರಯ್ಯನವರು ಸಹಿ ಸಹಿ ಮಾಡ್ತಾರೆ. ಇದನ್ನು ಎಲ್ಲ ದಾಖಲೆಯಾಗಿದೆ. ಹಾಗಾಗಿ ಆ ಸಮಯದ ಇಪ್ಪತ್ತೆರಡು ವರ್ಷದಲ್ಲಿ ಆಗ್ಲೇ ಅವ್ರು ಎಷ್ಟೆಷ್ಟು ಸಾಧನೆ ಮಾಡಿದ್ರು ಅಂದ್ರೆ ಅವರು ಇಡೀ ಅದ್ ಅದನ್ನು ನೋಡಿ, ನಮ್ಮ ಭಾರತ ಸ್ವತಂತ್ರ ಭಾರತವಲ್ಲ, ಬ್ರಿಟಿಷ್ ಕಾಲದಲ್ಲಿ ಅಂತ ಒಳ್ಳೆ ಹೆಸರು ತಗೋತಾರೆ. ಇಷ್ಟಲ್ಲದೆ ಇವ್ರಿಗೆ ನಿಜವಾಗ್ಲೂ ನೋಡಿ, ಕುವೆಂಪು ಅವರು ಇವ್ರನ್ನ ಯಂತ್ರರ್ಷಿ ಅಂತ ಕರೀತಾ ಇದ್ರು. ಬೇಂದ್ರೆಯವರು ಇವ್ರಿಗೆ ದೇವಮಾನವ ಅಂತ ಅಂತಾರೆ, ಡಿ ವಿ ಜಿಯವರು ವಿಶ್ವಮಾನವ ಅಂತ ಕರೀತಾರೆ, ಮಾಸ್ತಿಯವರು ಅವತಾರ ಪುರುಷ ಅಂತ ಅಂತಾರೆ, ಇನ್ನೊಬ್ರು ಯಾರು ಹೇಳ್ತಾರೆ ಇವರು ವ್ಯಕ್ತಿ ಅಲ್ಲ ಒಂದು ಶಕ್ತಿ ಅಂತ. ಈ ರೀತಿಯ ಒಂದು ರೀತಿಯ ಆ ಹೆಸರುಗಳಿಗೆ ಇವರು ನಿಜವಾಗ್ಲೂ ಒಂದು ಎಲ್ಲಾ ರೀತಿಯ ಯೋಗ್ಯತೆಯನ್ನು ಪಡೆಯುವಂತಹ ವ್ಯಕ್ತಿತ್ವ ಆಗಿರುತ್ತೆ ವಿಶ್ವೇಶ್ವರಯ್ಯನವ್ರದ್ದು. ಇದೆಲ್ಲದರ ಹಿನ್ನೆಲೆಯಲ್ಲಿ ನೋಡಿ, ಅಷ್ಟು ಕಡು ಬಡತನದಿಂದ ಬಂದು ಇವರು ನಿಜವಾಗ್ಲೂ ಇಷ್ಟೆಲ್ಲ ಸಾಧನೆ ಮಾಡಿದ್ದಕ್ಕೆ ಇದಕ್ಕೇನು ಮೂಲವಾದ ಕಾರಣ ಅಂದ್ರೆ ಅವರ ಲೈಫ್ ಸ್ಟೈಲ್, ಅವ್ರಿಗಿದ್ದ ಸಮಯ ಪ್ರಜ್ಞೆ, ಅವರ ಜೀವನದಲ್ಲಿ ಅವರು ಅಳವಡಿಸ್ಕೊಂಡಿದ್ದ ಡಿಸಿಪ್ಲಿನ್ ಲೈಫ್ ಅಂತಾರಲ್ಲ, ಅದೇ ಮುಖ್ಯವಾದ ಕಾರಣ ಅಂತ ಅನ್ಸುತ್ತೆ ನನ್ಗೆ.
ಅವರ ತಂದೆ ತಾಯಿ ಕೊಟ್ಟ ಒಂದು ರೀತಿಯ ಜೀವನದ ಮೌಲ್ಯಗಳು ಇವರು ನಿಜವಾಗ್ಲೂ ಕಾಪಾಡುತ್ತೆ. ಒಂದು ಸಾರ್ಥಕವಾದ ಜೀವನವನ್ನ ಮುಂದುವರಿಸಿ ಇವತ್ತಿಗೂ ನೋಡಿ, ಅವರು ಅರವತ್ತೆರಡನೇ ಇಸ್ವಿಯಲ್ಲಿ ಅವರು ಹೋಗಿದ್ದು, ಐವತ್ತು ವರ್ಷಗಳ ಮೇಲಾಗಿದೆ ಅವರು ಕಾಲವಾಗಿ. ಇವತ್ತಿಗೂ ಜನ ಅವ್ರನ್ನ ಎಷ್ಟು ಗೌರವದಿಂದ ಅಭಿಮಾನದಿಂದ ಜ್ಞಾಪಿಸ್ಕೋತಾರೆ ಅನ್ನೋದು ಅದ್ ಅದರಲ್ಲೇ ತೋರಿಸುತ್ತೆ ಅವರ ವ್ಯಕ್ತಿತ್ವವನ್ನು.
ಪ್ರಿಯ ವೀಕ್ಷಕರೇ, ಮೋಕ್ಷಗುಂಡಂ ಶೇಷಾದ್ರಿಯವರ ಜೊತೆಗಿನ ಸಂದರ್ಶನದ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.